ಹಿಂದಿಯಲ್ಲಿ ನಾವು ಹೆಚ್ಚು ಈ ರೀತಿಯ ಹಾಡುಗಳನ್ನ ನೋಡ್ತಾ ಇದ್ವಿ, ಆದ್ರೆ ಈಗ ಕನ್ನಡದಲ್ಲಿ ಕೂಡ ಸೂಪರ್ ಡೂಪರ್ ಸಾಂಗ್ಸ್ ಬರ್ತಿದೆ. ಆ ಸಾಲಿಗೆ ಸೇರ್ಲಿ ಜಾಜಿ, ಅತಿ ಹೆಚ್ಚು ವ್ಯೂಸ್ ಅನ್ನ ಪಡ್ಕೊಳ್ಳಿ. ಜಾಜಿಗೆ ಮತ್ತು ಈ ಬಳಗಕ್ಕೆ ಒಂದು ವಿಶಿಷ್ಟವಾದ ಹೆಸರು ದೊರಕಲಿ ಅಂತ ಹಾರೈಸ್ತಾ ಇದ್ದೀನಿ. ಕಲಾ ಕ್ಷೇತ್ರ Along with ಹಾಗೆ ದರ್ಶನ್ ಸರ್ ಸ್ಟೇಜ್ ಅಲ್ಲಿ ಇದ್ದಾರೆ. ಸರ್, ನಾನು ಅವ್ರನ್ನ ಕರೆದು ಕೇಳಿದ್ರೆ, ನಮ್ಮ ಮನೇನೆ ಅಮ್ಮ, ನಮ್ಗೆಲ್ಲ ಜಾಸ್ತಿ ಏನು ಸ್ಪೆಷಲ್ ಆಗಿ ಕರೆಯೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರು. ನಿಮ್ಮ ಮನೆಯ ಮಗಳು ವಿಶಿಷ್ಟವಾಗಿ ಗುರುತಿಸ್ಕೊಳ್ಳಿಕ್ಕೆ ಹೊರಟಿದ್ದಾರೆ ಜಾಜಿಗೆ ಅಂತ ಹೇಳ್ತಾರೆ ಅಷ್ಟೇ ಅನ್ಕೊಂಡ್ವಿ. ಆದ್ರೆ ಅದರ ಹಿಂದಿರುವಂತಹ ಸಂಪೂರ್ಣ ಕಥೆಯನ್ನು ಕೂಡ ಹೇಳಿದ್ರು. ನನಗೂ ಹಾಗೆ ಅನ್ಸ್ತು, ಮಗಳಷ್ಟೇ ಇದ್ದಾರೆ ಅಂತ ಅನ್ಕೊಂಡಿದ್ದೆ. ಜಾಜಿ ಜೊತೆಗೆ ಜಾಣ ಹೆಸರನ್ನೇ ಇಷ್ಟು ಡಿಫ್ರೆಂಟ್ ಆಗಿಟ್ಟಿದ್ದಾರೆ, ಸಾಂಗ್ ಕೂಡ ಅಷ್ಟೇ ಡಿಫ್ರೆಂಟ್ ಆಗಿ ಮೂಡ್ ಬಂದಿರುತ್ತೆ ಅಂತ ಭಾವಿಸ್ತಾ ಫೋಟೋ ನಂತರ ಸಾಂಗ್ ಅನ್ನ ನೋಡೋಣ. ಐಶ್ವರ್ಯ ರಂಗರಾಜನ್ ಹಾಡಿರುವಂತಹ ಈ ಒಂದು ಗೀತೆ ಸಂಗೀತ ನಿರ್ದೇಶನ.
ಬಟ್ ಆದರೆ ಎಲ್ಲ ನಮ್ಮ ಮಾಧ್ಯಮ ಮಿತ್ರರು ಬಂದಿದ್ದೀರಿ. ಸೊ ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ. ಆಮೇಲೆ ಜಾಜಿಗೆ ಬಂದಿರೋ ಟೆನ್ಷನ್ ತಗೋಬೇಡಪ್ಪ, ಕೂಲ್, ಆರಾಮ್ಸಿ. ಹಂಗನ್ಬಿಟ್ಟು ತುಂಬ ನೆಗ್ಲೆಕ್ಟ್ ಮಾಡಬೇಡ. ಎರಡೂ ಇದೆ. ಸೊ ಆದರೂ ಕೂಡ ನೀವೆಲ್ಲ ಈಗ ನೋಡಿದ್ದೀರ, ಹರ್ಸಿ ಬೆಳೆಸಿ ಆಶೀರ್ವದಿಸಿ. ಯಾಕಂದರೆ ಮೊದಲನೇದಾಗಿ ನಮ್ಮ ಕನ್ನಡದ ಹುಡುಗಿ ಅನ್ನೋದು ಒಂದನ್ನು ಮಾತ್ರ ತಲೆಯಲ್ಲಿ ಇಟ್ಕೊಳ್ಳೋಣ. ಯಾಕಂದರೆ ಹೊರಗಡೆಯಿಂದೆಲ್ಲ ಮಾಡ್ತಾ ಇದ್ದಾರೆ, ಬೇಡ, ನಮ್ಮ ಹುಡುಗರನ್ನೇ ಬೆಳೆಸ್ಕೊಳ್ಳೋಣ. ಯಾಕಂದರೆ ಒಳ್ಳೊಳ್ಳೆ ಅವಕಾಶಗಳು ಸಿಗುತ್ತೆ, ಚೆನ್ನಾಗಿದೆ. ಸೊ ಒಳ್ಳೆ ಪ್ರಯತ್ನ ಪಡ್ರಿ, ಹಿಂಗೆ ಮುಂದುವರ್ಸ್ಕೊಂಡು ಅಂತ ಕೇಳ್ಕೊಳ್ತೀನಿ. Thank you.
Along with ಹಾಗೆ ದರ್ಶನ್ ಸರ್ ಸ್ಟೇಜ್ ಅಲ್ಲಿ ಇದ್ದಾರೆ. ಸರ್, ನಾನು ಅವ್ರನ್ನ ಕರೆದು ಕೇಳಿದ್ರೆ, ನಮ್ಮ ಮನೇನೆ ಅಮ್ಮ, ನಮ್ಗೆಲ್ಲ ಜಾಸ್ತಿ ಏನು ಸ್ಪೆಷಲ್ ಆಗಿ ಕರೆಯೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರು. ನಿಮ್ಮ ಮನೆಯ ಮಗಳು ವಿಶಿಷ್ಟವಾಗಿ ಗುರುತಿಸ್ಕೊಳ್ಳಿಕ್ಕೆ ಹೊರಟಿದ್ದಾರೆ.